Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ನಮಗೆ 5ನೇ ತಾರೀಕು ಬಂದಿದೆ. 5ನೇ ತಿಂಗಳು 2025. 5 ಸಂಖ್ಯೆಗಳು ಕೂಡ ನಮಗೆ 5 ಅಂದರೆ ಏಂಜಲ್ ನಂಬರ್ಸನ್ನು ಕೂಡಿ ಬಂದಿದೆ. ತುಂಬ ಅದ್ಭುತವಾಗಿರುತ್ತೆ. ಈ ದಿನವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೆಳಗ್ಗೆ 5 ಗಂಟೆಗೆ ಸರಿಯಾಗಿ ನೀವು ಈ ಸಮಯದಲ್ಲೇ ನೀವು 5 ಗಂಟೆ 55 ನಿಮಿಷಕ್ಕೆ, 5 ಗಂಟೆಯಿಂದ 5:55ರ ಒಳಗೆ ನಿಮ್ಮ ವಿಶಸ್ಸನ್ನು ಈ ರೀತಿ ಬರ್ಕೊಳ್ಳಿ. ಸಂಜೆ ಕೂಡ ಸೇಮ್ ಇದೇ ಥರನೇ 5 ಗಂಟೆ 55 ನಿಮಿಷದ ಒಳಗೆ ನಮಗೆ ನಮ್ಮ ಕೋರಿಕೆಗಳು, ನಮ್ಮ ಸಮಸ್ಯೆಗಳು ಏನೇ ಇರಬಹುದು, ಎಷ್ಟೋ ದೊಡ್ಡ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಒಂದು ಮಿರಾಕಲ್ಸನ್ನು ಸೃಷ್ಟಿ ಮಾಡುವಂಥ ನಮ್ಮ ಲೈಫಲ್ಲಿ ಎಲ್ಲವೂ ಕೂಡ ನಮಗೆ ಇದೆಲ್ಲ ಕಷ್ಟ ಪಡೋದಕ್ಕೆ, ಅಂದರೆ ಇದೆಲ್ಲ ರಿಸೀವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ. ಇಮ್ಯಾಜಿನ್ ಕೂಡ ಮಾಡ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂತ ಅಂತಂದ್ಬಿಟ್ಟು ನಮಗೇನೆ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ದಿನ ಬಂದಿದೆ ಸ್ನೇಹಿತರೆ. 555 ಏಂಜಲ್ ನಂಬರ್ಸಿಂದ ಕೂಡಿ ಬಂದಿದೆ. ಏಂಜಲ್ ನಂಬರ್ಸು ಅಂದರೆ ಏಂಜಲ್ಸ್, ದೇವತೆಗಳು ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಎಷ್ಟೋ ಜನಕ್ಕೆ ಒಂದು ತುಂಬಾ ಆಸೆ ಇರುತ್ತೆ, ಅಂದರೆ ನಾವು ತುಂಬ ಚೆನ್ನಾಗಿರಬೇಕು, ನಮಗೆ ಬಯಸಿದಂಥ ಲೈಫ್ ಲೀಡ್ ಮಾಡಬೇಕು, ಒಳ್ಳೆ ಎಜುಕೇಷನ್ ಬೇಕು, ಬೇರೆ ಕಡೆ ನಾವು ಕೆಲಸ ಮಾಡಬೇಕು, ಗೌರ್ಮೆಂಟ್ ಕೆಲಸ ಮಾಡಬೇಕು, ಅಥವಾ ನಾವು ಬೇರೆ ದೇಶಕ್ಕೆ ಹೋಗಬೇಕು, ಮನೆಯನ್ನು ಕಟ್ಟಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಏನೋ ಇಷ್ಟೊಂದು ಕೋರಿಕೆಗಳಿರುತ್ತೆ, ಯಾವುದೂ ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅಂತ ನಿಮ್ಗೆ ಏನಾದರೂ ಮನಸ್ಸಿಗೆ ಕಷ್ಟ ಆಗಿದ್ದರೆ ತಪ್ಪದೆ. ಯಾಕಂದರೆ ಪ್ರಕೃತಿ ಅನ್ನೋದು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ನಮ್ಮ ಲೈಫಲ್ಲಿ ನಮಗೆ ಎಲ್ಲವೂ ಕೂಡ ಇದೆಲ್ಲವೂ ಕೂಡ ಎಕ್ಸ್ಪೆಕ್ಟೇಷನ್ನೇ ಇರಲಿಲ್ಲ, ನಮಗೆ ತುಂಬ ಚೆನ್ನಾಗಿ ಬಂದ್ಬಿಡ್ತು ಅಂತ ಒಂದು ಖುಷಿ ಪಡ್ತೀವಿ ನೋಡಿ. ಆ ಥರ ನಮಗೆ ಮಿರಾಕಲ್ಸ್ ಆಗುತ್ತೆ. ಪ್ರಕೃತಿಯ ಜೊತೆ ನೀವು ಕನೆಕ್ಟ್ ಆಗಿ ಒಂದು ಪೇಪರನ್ನು ತಗೊಳ್ಳಿ, ಖಾಲಿ ಪೇಪರನ್ನು ತಗೊಂಡಿದ್ದೆ 555 ಅಂತ ನೀವು ಬರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮೊದಲು 555 ಅಂತ ಬರ್ಕೊಳ್ಳಿ. ಎಷ್ಟೋ ಜನಕ್ಕೆ ಒಂದು ಸಂಬಂಧಗಳಲ್ಲಿ, ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿರೋದಿಲ್ಲ, ಅದು ಯಾವುದೇ ಒಂದು ಸಂಬಂಧ ಇರಬಹುದು, ಅದಕ್ಕೋಸ್ಕರ ಬರ್ಕೊಳ್ಬಹುದು. ಅಥವಾ ನಿಮಗೆ ಸಾಲ ಇದ್ದರೆ ಇಷ್ಟು ಲಕ್ಷಗಳು, ಇಷ್ಟು ಸಾವಿರಗಳು ಸಾಲ ಇದೆ ಅಂತಂದ್ಬಿಟ್ಟು ಅದನ್ನು ಕೂಡ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಅಥವಾ ಎಷ್ಟು ಕೋರಿಕೆಗಳಿರುತ್ತೆ, ಏನು ನಿಮ್ಮ ಡ್ರೀಮ್ ಇರುತ್ತೆ ನೋಡಿ, ಅದನ್ನು ನೀವು ಬರ್ಕೊಳ್ಬಹುದು. ಯಾವ ಪೆನ್ನಲ್ಲಾದರೂ ಬರ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಈ ಸಮಯಕ್ಕೇ ಆ ದಿನ ಪೂರ್ತಿ ನಮಗೆ ಚೆನ್ನಾಗಿರುತ್ತೆ. ಆದರೆ ಆ ದಿನ ಪೂರ್ತಿಯಲ್ಲಿ ಈ ಸಮಯ ಅನ್ನೋದು ಇರುತ್ತಲ್ವ, 5 ಗಂಟೆ 55 ನಿಮಿಷ ಅನ್ನೋದು, ಆ ಒಂದು ನಿಮಿಷ ಅನ್ನೋದು ಏಂಜಲ್ ನಂಬರಿಂದ ಕೂಡಿರುತ್ತೆ. ನೀವು 5 ಗಂಟೆಯಿಂದನೇ ಏನಾದರೂ ಇದು ನಿಮ್ಮ ಮನಸ್ಸಲ್ಲಿರುತ್ತಲ್ವ ಅದನ್ನು ಬರ್ಕೊಳ್ಳಿ. ಬರೆದು ಬಿಟ್ಟು ಒಂದು ನಿಮಿಷ ನೀವು ಕೂತ್ಕೊಂಡಿದ್ದೆ ಮನಸ್ಸನ್ನು ಒಂದು ಕಾನ್ಸಂಟ್ರೇಷನ್ ಇಟ್ಟು ನೀವು ಕೇಳ್ಕೊಳ್ಬೇಕಾಗುತ್ತೆ. ಪ್ರಕೃತಿಯನ್ನು ಕೇಳ್ಕೊಂಡಾಗ, ವಿಶ್ವವನ್ನು ನಾವು ಕೇಳ್ಕೊಂಡಾಗ ಈ ಬ್ರಹ್ಮಾಂಡ ನಮಗೆ ಸಹಾಯ ಮಾಡುತ್ತೆ. ನೀವು ಇದನ್ನು ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬರುತ್ತಲ್ವ, ಅರ್ಲಿ ಮಾರ್ನಿಂಗು ಹಾಗೆ ಸಂಜೆ ಎರಡೂ ಸಮಯಗಳಿರುತ್ತೆ. ಅದಕ್ಕೋಸ್ಕರನೇ ಒಂದು ದಿನ ಮುಂಚೆನೇ ತಿಳಿಸ್ತಾ ಇದ್ದೀನಿ. ಇದನ್ನು ಸೋಮವಾರ ಬೇರೆ ನಮಗೆ ಕೂಡಿ ಬಂದಿರೋದ್ರಿಂದ ಸೋಮವಾರ ಅನ್ನೋದು ನಾವು ಶಿವಸ್ವಾಮಿಯನ್ನು ಪೂಜಿಸುವಂಥ ಒಂದು ಅದ್ಭುತವಾದ ದಿನವಾಗಿರುತ್ತೆ. ಆ ದಿನ ಮನೆಯನ್ನು ಶುಚಿ ಮಾಡಿ ಮನೆಯಲ್ಲಿ ಕೂಡ ನಾವು ಪೂಜೆಯನ್ನು ಮಾಡುವಂಥದ್ದು, ಶಿವಾಲಯಕ್ಕೆ ಹೋಗಿ ಬರುವಂಥದ್ದು, ಇದೆಲ್ಲವೂ ಕೂಡ ಎಲ್ಲರಿಗೂ ಕೂಡ ಆಗುತ್ತೆ. ಅಥವಾ ಕೆಲಸಗಳ ಒತ್ತಡಗಳಿಂದ ಆಗೋದಿಲ್ಲ, ಆಗದೇ ಇದ್ದರೂ ಪರವಾಗಿಲ್ಲ. ಬೆಳಗ್ಗೆ ನೀವು ಎದ್ದಾಗ ಏನು ಮಾಡಬೇಕು ಅಂದರೆ, ಬೆಳಗ್ಗೆ 5:55 ನೀವು ಆರಾಮಾಗಿ ಮುಖ ತೊಳ್ಕೊಂಡು ಬಂದು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಅಷ್ಟೊತ್ತಿಗೆ ನಿಮ್ಗೆ ಏನಾದರೂ ಸ್ನಾನ ಮಾಡುವ ಅಭ್ಯಾಸ ಇದೆ ಅನ್ನೋದಾದರೆ ತಪ್ಪದೇ ಸ್ನಾನ ಮಾಡಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟು ಕೋರಿಕೆಗಳಿರುತ್ತೋ ಅಷ್ಟನ್ನು ನೀವು ಹೇಳ್ಕೊಳ್ಬಹುದು. ಯಾಕಂದರೆ ಈ ಸ್ಪೆಷಲ್ ಡೇ ಅನ್ನೋದು ನಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ, ಅದ್ಭುತಗಳನ್ನು ಸೃಷ್ಟಿ ಮಾಡೋದಕ್ಕೆ ಈ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟೋ ಜನಕ್ಕೆ ತುಂಬಾ ಕೋರಿಕೆಗಳು ಇರುತ್ತೆ. ವೆಹಿಕಲ್ಸ್ ತಗೊಳ್ಬೇಕು, ಒಡವೆ ತಗೊಳ್ಬೇಕು, ನಮ್ಮ ಲೈಫು ನಾವು ಬಿಂದಾಸಾಗಿ ಲೀಡ್ ಮಾಡಬೇಕು, ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಕೂಡ ಆಸೆ ಇರುತ್ತೆ. ಅದನ್ನು ನಾವು ನೆರವೇರಿಸ್ಕೊಳ್ಳೋದಕ್ಕಾಗಿರೋದಿಲ್ಲ. ಆದರೆ ಒಂದು ಮೈಂಡನ್ನು ಇಟ್ಕೊಂಡ್ಬಿಟ್ಟಿರ್ತೀವಿ, ನಾವು ಒಂದು 10-20 ಸಾವಿರ ದುಡಿತಾ ಇದ್ದೀವಿ ಅಂದರೆ ಅಷ್ಟೇ ಬರುತ್ತೆ, ಇನ್ನು ಅದಕ್ಕೆ ಮೇಲೆ ಬರೋದಿಲ್ಲ ಅಂತ. ಆದರೆ ಈ ರೀತಿಯ ಅದ್ಭುತ ದಿನಗಳಿರುತ್ತಲ್ವ, ಈ ದಿನಗಳಲ್ಲಿ ನೀವು ಮನಸ ಇಚ್ಛೆ ಒಂದು ಕಡೆ ಕಾನ್ಸಂಟ್ರೇಷನ್ ಮಾಡಿ ಏನಾದರೂ ಕೇಳಿಕೊಂಡ್ರೆ ಪ್ರಕೃತಿಯನ್ನು ತಪ್ಪದೇ ನೆರವೇರುತ್ತೆ. ಹಾಗೆ ಈ ದಿನ ಪೂರ್ತಿ ನಮಗೆ ವಿಶೇಷತೆಯಿಂದ ಕೂಡಿರೋದು ಅಷ್ಟು ಚೆನ್ನಾಗಿರುತ್ತೆ ಅಂತ ನಾನು ಮೊದಲೇ ಹೇಳಿದೆ. ರಾತ್ರಿ ಮತ್ತೆ ನೀವು ಮಲಗುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದೇ ಒಂದು ಬೆಳ್ಳುಳ್ಳಿ ಎಸಳನ್ನು ತಗೊಳ್ಳಿ. ಯಾಕಂದರೆ ಈ ಬೆಳ್ಳುಳ್ಳಿ ಎಸಳು ಅನ್ನೋದು ನಮಗೆ ನಮ್ಮ ಶತ್ರುಗಳು, ಹಿತಶತ್ರುಗಳು ನಮಗೆ ಕಾಟ ಪೋಟ ಕೊಡ್ತಾ ಇರ್ತಾರೆ ನೋಡಿ, ತುಂಬಾ ಕಷ್ಟ ಕೊಡ್ತಾ ಇರ್ತಾರೆ. ಅಥವಾ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಯಾವುದೋ ಒಂದು ರೀತಿಯ ಸಮಸ್ಯೆಗಳನ್ನು ತಂದು ಒಡ್ತಾ ಇರ್ತಾರೆ. ಇವರಿಂದ ತಪ್ಸ್ಕೊಳ್ಳೋಕ್ಕೂ ಆಗಲ್ಲ, ಸುಮ್ಮನೆ ಇರೋಕ್ಕೂ ಆಗೋದಿಲ್ಲ. ಕಷ್ಟ ಜಾಸ್ತಿ ಇದೆ ಅಂತ ಹೇಳಿದ್ರೆ ಅಥವಾ ಸಮಸ್ಯೆಗಳು ಇನ್ನೂ ಜಾಸ್ತಿ ಇದೆ ಅಂತ ಹೇಳಿದ್ರೆ ಈ ಏಂಜಲ್ ನಂಬರ್ಸ್ ಜೊತೆ ನೀವು ಕೋರಿಕೆಯನ್ನು ಬರ್ಕೊಂಡಿರ್ತೀರಲ್ವ, ಬೆಳಗ್ಗೆಯಿಂದ ನೀವು ಅಕಸ್ಮಾತ್ ಬೆಳಗ್ಗೆ 5:55ಕ್ಕೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ, 55ಕ್ಕೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಸಂಜೆ 5:55 ನಿಮಿಷಕ್ಕಾದ್ರೂ ಮಾಡ್ಕೊಳ್ಳಿ. ಅಂದರೆ ಒಂದು ಸ್ಲಿಪ್ಪನ್ನು ಬರೆದಿರ್ತೀರಲ್ವ, ಆ ಸ್ಲಿಪ್ಪನ್ನು ನಿಮ್ಮ ಜೊತೆಯಲ್ಲಿ ಹಾಗೆ ಇಟ್ಕೊಂಡು ಬೆಳ್ಳುಳ್ಳಿ ಎಸಲನ್ನು ಹಾಗೂ ಈ 1 ರೂಪಾಯಿಯನ್ನು ಕೈಯಲ್ಲಿ ಇಟ್ಕೊಳ್ಬೇಕು. ಕೈಯಲ್ಲಿ ಇಟ್ಕೊಂಡು ಇನ್ನೇನು ರಾತ್ರಿ ನೀವು ಮಲಗುತ್ತೀರಲ್ವಾ, ಆ ಸಮಯದಲ್ಲಿ ಕೇಳಿಕೊಂಡು ಏನು ನಿಮ್ಮ ಕೋರಿಕೆಗಳು ನೀವು ಬರೆದಿರ್ತೀರ ನೋಡಿ, ಆ ಕೋರಿಕೆಗಳನ್ನು ಮತ್ತೆ ನೀವು ಪ್ರಪಂಚಕ್ಕೆ ತಿಳಿಸ್ಬೇಕು. ಅಂದರೆ ನಮಗೆ ಯಾವಾಗಲೂ ಅಷ್ಟೇ ಪ್ರಕೃತಿ ಅನ್ನೋದು ನಾವು ಬಯಸಿದಂಥದ್ದನ್ನು ಸಿಗುವ ರೀತಿ ಮಾಡುತ್ತೆ. ಅದು ಸ್ವಲ್ಪ ತಡವಾಗಬಹುದು, ಆದರೆ ಈ ರೀತಿಯ ಸ್ಪೆಷಲ್ ಡೇಸ್ ಏನಾದರೂ ಬರುತ್ತೆ ನೋಡಿ, ಆ ದಿನಗಳಲ್ಲಿ ತಪ್ಪದೇ ನಾವು ಇದನ್ನು ಫಾಲೋ ಮಾಡಿದ್ರೆ ನಮಗೆ ಎಷ್ಟೇ ಕಠಿಣ ಸಮಸ್ಯೆಗಳಿದ್ದರೂ ಅಥವಾ ಈ ಕೆಲಸಗಳು ಆಗೋದೇ ಇಲ್ಲ ಅಂತ ನಾವು ಕೈ ಬಿಟ್ಟಿದ್ರೂ ಕೂಡ ಆ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನೀರು ಕುಡ್ದಷ್ಟೇ ಈಸಿಯಾಗಿ ನೆರವೇರಿಸಿ ಕೊಡುವಂಥದ್ದಾಗುತ್ತೆ. ಇದನ್ನು ಬರ್ಕೊಂಡು ನೀವು ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಅಂದರೆ ಬರ್ದಿರ್ತೀರಲ್ವ ಕೋರಿಕೆಗಳನ್ನ, ಆ 1 ರೂಪಾಯಿ ಕೈಯಲ್ಲಿ ಇಟ್ಕೊಂಡು ಒಂದು ಎಸಳನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು, ಕೇಳ್ಕೊಳ್ಬೇಕು. ಕೋರಿಕೆಗಳು ಇದರಲ್ಲಿ ಬರ್ದಿರ್ತೀರ ನೋಡಿ, ಅದನ್ನೇ ರಿಪೀಟ್ ಮಾಡ್ಕೊಳ್ಳಿ. ಈ ಥರ ನಮ್ಮ ಸಮಸ್ಯೆಗಳು ತೀರಬೇಕು, ದುಡ್ಡು ಸಾಲ ಅದೇ ಸಾಲ ಇದೆ ಅದು ತೀರಿಸಿ ನಮಗೆ ದುಡ್ಡು ಬರ್ತಾನೆ ಇರಬೇಕು, ಮನೆಯಲ್ಲಿ ದುಡ್ಡು ಯಾವಾಗಲೂ ಇರಬೇಕು, ನಾವು ಸ್ಥಿತಿವಂತರಾಗಬೇಕು, ಒಡವೆಗಳನ್ನು ತಗೊಳ್ಬೇಕು, ಬೈಕು ಕಾರು ಇದೆಲ್ಲವೂ ತಗೊಳ್ಬೇಕು ಅಂತ ಆಸೆ ಇರುತ್ತಲ್ವ, ಅದನ್ನು ನೀವು ಕೇಳ್ಕೊಳ್ಬಹುದು. ನಿಮ್ಮ ಕೋರಿಕೆ ಯಾವುದೇ ಇರಬಹುದು ಸ್ನೇಹಿತರೆ, ಯಾವುದೇ ರಿಲೇಷನ್ಶಿಪ್ ಕೂಡ ದೂರ ಆಗಿದ್ದರೂ ಕೂಡ ಅದನ್ನು ಮತ್ತೆ ನಾವು ಒಂದಾಗಬೇಕು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬಹುದು. ಈ ಥರ ಕೇಳ್ಕೊಂಡಾಗ ಪ್ರಕೃತಿ ಅನ್ನೋದು ನಮಗೆ ಸಹಾಯ ಮಾಡುತ್ತೆ. ಸಬ್ ಕಾನ್ಷಿಯಸ್ ಮೈಂಡ್ಗೆ ಅದನ್ನೆಲ್ಲವೂ ಕೂಡ ಸ್ವಲ್ಪ ಸ್ವಲ್ಪನೇ ಪಾಸ್ ಮಾಡ್ತಾ ಇರುತ್ತೆ. ಆಗ ಸಬ್ ಕಾನ್ಷಿಯಸ್ ಮೈಂಡ್ ನಾವು ನಿದ್ದೆ ಮಾಡಿದಾಗ ಅದು ಅಲರ್ಟ್ ಆಗುತ್ತೆ. ಅಲರ್ಟ್ ಆದಾಗ ನಮಗೆ ಏನು ಬೇಕು ಅದನ್ನು ಒಂದೊಂದೊಂದೊಂದೇ ಕೊಡುವಂಥದ್ದು ಪ್ರಪಂಚ ಮಾಡುತ್ತೆ. ಅದಕ್ಕೋಸ್ಕರನೇ ರಾತ್ರಿ ನಾವು ಮಲಗುವಾಗ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ದೇವರನ್ನು ನೆನೆಸ್ಕೊಳ್ತಾ ಮಲಗಬೇಕು ಅಂತ ನಮ್ಮ ಹಿರಿಯರು ಹೇಳ್ಕೊಟ್ಟಿರುವಂಥದ್ದು. ಇದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. 1 ರೂಪಾಯಿ ನೀವು ಬರ್ದಿರ್ತೀರ ನೋಡಿ ಆ ಕೋರಿಕೆ ಹಾಗೂ ಬೆಳ್ಳುಳ್ಳಿ ಎಸಳನ್ನು. ಇನ್ನು ಮಾರನೇ ದಿನ ನೀವು 1 ರೂಪಾಯಿಯನ್ನು ಯಾರಿಗಾದರೂ ದಾನ ಕೊಡಬಹುದು ಅಥವಾ ಉಂಡಿಗೆ ಹಾಕಬಹುದು. ಆ ಸ್ಲಿಪ್ಪನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ಚಿಕ್ಕ ಚಿಕ್ಕ ಪೀಸನ್ನು ಮಾಡಿ ಹಾಕ್ಬಿಡಿ. ಬೆಳ್ಳುಳ್ಳಿ ಎಸಳು ಸಮೇತ ಅದನ್ನು ಬಿಸಾಕ್ಬಿಡಬೇಕು, ಅಂದರೆ ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಈ ಥರ ನೀವು ಕೋರಿಕೆಯನ್ನು ಕೇಳಿಕೊಂಡು ಮಾಡ್ಕೊಂಡು ನೋಡಿ. 555 ಅನ್ನೋದು ನಿಮ್ಮ ಲೈಫಲ್ಲಿ ಯಾವ ಥರ ಒಂದು ಟರ್ನ್ ಆಗುತ್ತೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯದಾಗಲಿ.